ಹಲೋ, ಎಲ್ಲರಿಗೂ ಶುಭೋದಯ. ಈಗ ನಿಮಗೆ ನಕ್ಷತ್ರಾನುಸಾರ ಅಧಿದೇವತೆಗಳನ್ನು ತಿಳಿಸ್ಲಿಕ್ಕಿದ್ದೇನೆ. ಮೊತ್ತ ಮೊದಲು ನೋಡಿ, ನಿಮಗೆಲ್ಲ ಗೊತ್ತೇ ಇದೆ 27 ನಕ್ಷತ್ರಗಳಿದೆ ಅಂತೇಳಿ, ಹೌದಾ? 27 ನಕ್ಷತ್ರಗಳು ಯಾವುದು ಅಂತ ನಿಮಗೆ ಬಾಯ್ಪಾಠ ಬರಬೇಕು. ಯಾತಕ್ಕಂದರೆ ಪ್ರತಿಯೊಂದು ನಕ್ಷತ್ರ ಬಾಯ್ಪಾಠ ಬರ್ದಿದ್ರೆ ಏನು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಓಕೆ, ಈಗ ಅಶ್ವಿನಿಯಿಂದ ಹಿಡಿದು ಅಶ್ವಿನಿ, ಭರಣಿ, ಕೃತ್ತಿಕ, ರೋಹಿಣಿ, ಮೃಗಶಿರ, ಆರ್ದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಗ, ಹುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಾಭಾದ್ರ, ಉತ್ತರಾಭಾದ್ರ, ರೇವತಿ ಅಂತ 27 ನಕ್ಷತ್ರಗಳು. ಈಗ ಅಶ್ವಿನಿ ನಕ್ಷತ್ರ ಅಧಿಪತಿ ಯಾರು? ಕೇತು. ಕೇತು ಅಂದ ತಕ್ಷಣ ಗಣಪತಿ ನೆನಪಾಗಬೇಕು ನಿಮಗೆ. ಅದೇ ರೀತಿ ಭರಣಿ ನಕ್ಷತ್ರ ಶುಕ್ರ ಅಧಿಪತಿ. ಸೊ ಶುಕ್ರ ಅಂದರೆ ಹೆಣ್ಣು, ಲಕ್ಷ್ಮೀದೇವಿ ಅದರ ಅಧಿದೇವತೆ. ಆದ್ದರಿಂದ ಕೇತುವಿಗೆ ಗಣಪತಿ ಅಷ್ಟೋತ್ತರ, ಗಣಪತಿ ಸ್ತೋತ್ರವನ್ನು ಹೇಳಿದು ಸಾಕು. ಶುಕ್ಲಾಂಬರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಿ. ಸೊ ಗಣಪತಿ ಬಗ್ಗೆ ಹಲವಾರು ಶ್ಲೋಕಗಳು ಇದೆ. ಗಜಾನನ ಭೂತಗಣಾದಿ ಸೇವಿತಂ ಕಪಿತ್ಥ ಜಂಬೂ ಫಲ, ಅದು ಒಂದು ಶ್ಲೋಕ. ಲಂಬೋದರ ಲಕುಮಿಕರ, ಅದು ಭಜನೆ. ಹೀಗೆ ಯಾವ್ದು ಬೇಕಾದ್ರೂ ಹೇಳ್ಬೋದು. ಗಣಪತಿಯೇ ನಿನಗೆ ವಂದನೆ, ಅದು ಕೂಡ ಹೇಳ್ಬೋದು. ಸೊ ಶುಕ್ರನಿಗೆ ಲಕ್ಷ್ಮಿ ಅಷ್ಟೋತ್ತರ, ಲಕ್ಷ್ಮಿ ಅಷ್ಟೋತ್ತರ ಹೇಳ್ತಾ ಕುಂಕುಮಾರ್ಚನೆ ಮಾಡಿದರೆ ಭಾಳ ಒಳ್ಳೆಯದಾಗ್ತದೆ. ಪರ್ಟಿಕ್ಯುಲರ್ಲಿ ಲೇಡೀಸ್, ಮದುವೆ ಆದ ಹೆಂಗಸರು ಪ್ರತಿ ಶುಕ್ರವಾರ ಮಾಡಿದರೆ ಭಾಳಷ್ಟು ಲಕ್ಷ್ಮಿ ಒಲಿದು ಬರ್ತಾಳೆ. ಕೃತ್ತಿಕಾ ನಕ್ಷತ್ರ ಸೂರ್ಯ, ಅದಕ್ಕೆ ಲಾರ್ಡ್. ಸೊ ಸೂರ್ಯನಿಗೆ ಸೂರ್ಯ ನಮಸ್ಕಾರ ಮಾಡ್ಬೋದು. ಒಂದು ಕಾಪರ್ ಸೂರ್ಯನನ್ನು ಪಶ್ಚಿಮ ದಿಕ್ಕಿನಲ್ಲಿಟ್ಟು ನಿಮ್ಮ ಬೆಡ್ರೂಮ್ನಲ್ಲಿ ದಿವಸ ಬೆಳಗ್ಗೆ ಎದ್ದು ನಮಸ್ಕಾರ ಮಾಡ್ಬೋದು. ಹೊರಗೆ ಹೋಗ್ತಾ ಸೂರ್ಯನ ನೋಡಿ ನಮಸ್ಕಾರ ಮಾಡ್ಬೋದು. ಇಲ್ಲ ಅಂದರೆ ನೀವು ಶಿವನಿಗೆ ಹಾಲಾಭಿಷೇಕ ಮಾಡಿದರೂ ಒಳ್ಳೆಯದು. ಸೂರ್ಯನಿಗೆ ಶಿವ ಬಹಳ ಹತ್ತಿರ. ರೋಹಿಣಿ ನಕ್ಷತ್ರಕ್ಕೆ ಚಂದ್ರ ಲಾರ್ಡ್. ಚಂದ್ರ ಅಂದರೆ ದುರ್ಗಾದೇವಿ, ದುರ್ಗಾ ಸ್ತೋತ್ರವನ್ನು ಹೇಳ್ಬೋದು. ದುರ್ಗೆಗೆ ಕೆಲವರು ದೀಪ ನಮಸ್ಕಾರವನ್ನು ಮಾಡ್ತಾರೆ. ಮೃಗಶಿರ ಮತ್ತೆ ಕುಜನ ಅಧಿಪತಿ, ಮೃಗಶಿರ ನಕ್ಷತ್ರ. ವಿಷ್ಣು, ಕುಜನಿಗೆ ವಿಷ್ಣು, ವಿಷ್ಣು ಸಹಸ್ರನಾಮವನ್ನು ದಿವಸ ಕೇಳ್ಬೋದು, ಇಲ್ಲ ಹೇಳ್ಬೋದು. ಆರಿದ್ರ ನಕ್ಷತ್ರ ರಾಹುವಿನದ್ದು, ಸುಬ್ರಹ್ಮಣ್ಯ, ಕಾರ್ತಿಕೇಯ, ಆಯ್ತಾ? ಸ್ವಾಮಿಯೇ ಶರಣಂ ಅಯ್ಯಪ್ಪ, ಇದು ಕೂಡ ರಾಹುಗೆ. ಸೊ ನಾಗನಿಗೆ ತನು ಹಾಕುವುದು, ನಮ್ಮಲ್ಲಿ ನಾಗಮಂಡಲ ಮಾಡ್ತಾರೆ, ಅದು ದೊಡ್ಡ ದುಡ್ಡಿದ್ದವರು. ಇಲ್ಲಾಂದ್ರೆ ಧಕ್ಕೆ ಬಲಿ ಮಾಡ್ತಾರೆ ಒಂದು 2 ಲಕ್ಷ ರೂಪಾಯಿ. ಮುಂಚೆ 10,000 ಇದ್ದಿತ್ತು, ಈಗ ಅದು ಹೋಗಿ 2 ಲಕ್ಷ ಆಗಿದೆ. ಪುನರ್ವಸು ನಕ್ಷತ್ರ ಗುರುವಿನದ್ದು, ದತ್ತಾತ್ರೇಯ, ಗಣಗಾಪುರ ದರ್ಶನ ಮಾಡ್ಬೋದು ದತ್ತಾತ್ರೇಯ, ಇಲ್ಲ ದಕ್ಷಿಣಮೂರ್ತಿ, ಇಲ್ಲ ಶಿರ್ಡಿ ಸಾಯಿಬಾಬಾ, ಇಲ್ಲ ರಾಘವೇಂದ್ರ ಸ್ವಾಮಿ. ಮಂತ್ರಾಲಯಕ್ಕೆ ಪ್ರತಿ ವರ್ಷ ಹೋಗುವವರಿದ್ದಾರೆ. ಪುಷ್ಯ ನಕ್ಷತ್ರ ಶನಿಯದು, ನವಗ್ರಹ. ಇಲ್ಲ ಅಂದರೆ ಶನಿ ಮಂದಿರಕ್ಕೆ ಹೋಗಿ ಕರಿ ಎಣ್ಣೆ ಎಲ್ಲಿ ಅಲ್ಲ ಎಳ್ಳೆಣ್ಣೆಯಲ್ಲಿ ದೀಪ ಹಚ್ಚಿ ಬರಬೇಕು, ಕರಿ ಬಟ್ಟೆಯನ್ನು ಕೊಟ್ಟು ಬರಬೇಕು, ಅಥವಾ ಶನಿಗೆ ಒದಸಿ ಬರ್ಬೋದು. 3 ಸುತ್ತು ಅಥವಾ 9 ಸುತ್ತು ಇರ್ಬೋದು. ನವಗ್ರಹ ಆದರೂ ಆಗ್ಬೋದು, ಶನಿ ಮಂದಿರವೂ ಆಗ್ಬೋದು. ಇನ್ನು ಆಶ್ಲೇಷ ನಕ್ಷತ್ರ ಬುಧನದ್ದು ಮತ್ತೆ ವಿಷ್ಣು ಸಹಸ್ರನಾಮವನ್ನು ಹೇಳ್ಬೋದು. ಮಖ ನಕ್ಷತ್ರ ಮತ್ತೆ ಕೇತು ಬಂದ. 7 ನಕ್ಷತ್ರ ಆದ ತಕ್ಷಣ, 7 ಅಲ್ಲ 9 ನಕ್ಷತ್ರ ಆದ ತಕ್ಷಣ ಮತ್ತೆ ವಾಪಸ್ ಕೇತು, ಕೇತು ಆದಮೇಲೆ ಶುಕ್ರ, ಶುಕ್ರ ಆದಮೇಲೆ ಸೂರ್ಯ, ಚಂದ್ರ, ಕುಜ, ಬುಧ, ಹಾಗೆ. ಓಕೆ, ಕುಜ, ಶುಕ್ರ. ಸೊ ಮಖ, ಕೇತು, ಗಣಪತಿ. ಪುಬ್ಬ ಅಂದರೆ ಶುಕ್ರ, ಲಕ್ಷ್ಮೀದೇವಿ, ಲಕ್ಷ್ಮೀ ಅಷ್ಟೋತ್ತರ. ಉತ್ತರ ಪಾಲ್ಗುಣಿ ಅಂದರೆ ಸೂರ್ಯ, ಶಿವನ ಪೂಜೆ. ಹಸ್ತ ನಕ್ಷತ್ರ ಚಂದ್ರಂದು ದುರ್ಗಾದೇವಿ, ದುರ್ಗಾ ಪೂಜೆ ಇಲ್ಲ ದುರ್ಗಾ ಸ್ತೋತ್ರ ಇಲ್ಲ ದೀಪ ನಮಸ್ಕಾರ. ಯಾವುದೇ ಮಾಡಿ ಒಳ್ಳೆಯ ಶ್ರದ್ಧೆಯಿಂದ ಮಾಡಿ. ಸ್ವಾತಿ ಚಿತ್ತ ನಕ್ಷತ್ರ ಕುಜ, ವಿಷ್ಣು ಸಹಸ್ರನಾಮ. ಸ್ವಾತಿ ನಕ್ಷತ್ರ ಶುಕ್ರ, ಲಕ್ಷ್ಮೀದೇವಿ, ಲಕ್ಷ್ಮೀ ಅಷ್ಟೋತ್ತರ. ವಿಶಾಖ ನಕ್ಷತ್ರ ಗುರು, ದಕ್ಷಿಣಮೂರ್ತಿ, ಗುರುವಿನ ದರ್ಶನ ಮಾಡಿ. ಇಲ್ಲ ರಾಘವೇಂದ್ರ ಸ್ವಾಮಿ ದರ್ಶನ, ಇಲ್ಲ ಸಾಯಿಬಾಬಾ ದರ್ಶನ, ಇಲ್ಲ ದಕ್ಷಿಣ ದತ್ತಾತ್ರೇಯನ ದಕ್ಷಿಣ, ಇದು ಗಣಗಾಪುರಕ್ಕೆ ಹೋಗಿ. ಅನುರಾಧ ನಕ್ಷತ್ರ ಶನಿಯ ನಕ್ಷತ್ರ, ಶನಿ ಮಂದಿರ ಇಲ್ಲ ನವಗ್ರಹ ಮಂದಿರ. ಮತ್ತು ಜ್ಯೇಷ್ಠ ನಕ್ಷತ್ರ ಬುಧನದ್ದು, ವಿಷ್ಣು ಸಹಸ್ರನಾಮ. ಮೂಲ ನಕ್ಷತ್ರ ಮತ್ತೆ ಕೇತು, ಗಣಪತಿ, ಗಣಪತಿ ಅಷ್ಟೋತ್ತರ.
ಉತ್ತರಾಷಾಢ ಸೂರ್ಯನದ್ದು ಶಿವ, ಹಾಲಿನ ಅಭಿಷೇಕ ಮಾಡಿ. ಪೂರ್ವಾಷಾಢ ಶುಕ್ರನದ್ದು ಲಕ್ಷ್ಮೀದೇವಿ, ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳಿ. ಶ್ರವಣ ನಕ್ಷತ್ರ ಚಂದ್ರ, ದುರ್ಗಾದೇವಿ, ದೀಪ ನಮಸ್ಕಾರ ಮಾಡಿ. ಧನಿಷ್ಠ ನಕ್ಷತ್ರ ಕುಜನದ್ದು ವಿಷ್ಣು, ವಿಷ್ಣು ಸಹಸ್ರನಾಮವನ್ನು ಹೇಳಿ. ಶತಭಿಷ ನಕ್ಷತ್ರ ರಾಹುವಿನದ್ದು ಸುಬ್ರಹ್ಮಣ್ಯ ಕಾರ್ತಿಕೇಯನ ದರ್ಶನ ಮಾಡಿ. ಇಲ್ಲಾಂದರೆ ಹಾವಿಗೆ ತನು ಹಾಕಿ. ನಮ್ಮೂರ ದಕ್ಷಿಣ ಕನ್ನಡದಲ್ಲಿ ಇದೆ ಹಾವಿಗೆ ತನು ಅಂದರೆ ಅದಕ್ಕೆಲ್ಲ ಹಾಲು ಅಭಿಷೇಕ ಮಾಡು. ಪೂರ್ವಾಭಾದ್ರ ನಕ್ಷತ್ರ ಗುರುವಿನದ್ದು ರಾಘವೇಂದ್ರ ಸ್ವಾಮಿ ಇಲ್ಲ, ದಕ್ಷಿಣಮೂರ್ತಿ ಇಲ್ಲ, ದತ್ತಾತ್ರೇಯ ಇಲ್ಲ, ಸಾಯಿಬಾಬಾ. ಪ್ರತಿ ಗುರುವಾರ ಒಂದೊತ್ತು ಉಪವಾಸ ಹಾಗೂ ದರ್ಶನ. ಉತ್ತರಾಭಾದ್ರ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ ಗುರುವಿನದ್ದು, ಉತ್ತರಾಭಾದ್ರ ನಕ್ಷತ್ರ ಶನಿದು, ಶನಿ ಮಂದಿರ ಇಲ್ಲ, ನವಗ್ರಹ ಮಂದಿರ, 9 ಸುತ್ತು ಕರಿ ಬಟ್ಟೆಯನ್ನು ಕೊಟ್ಟು ಎಳ್ಳೆಣ್ಣೆ ದೀಪ ಹಚ್ಚಿ ಬರಬೇಕು. ರೇವತಿ ಮತ್ತೆ ಬುಧನದ್ದು, ವಿಷ್ಣು ಸಹಸ್ರನಾಮ. ಇನ್ನೂ ಒಂದು ನಿಮಗೆ ಹೇಳ್ತೇನೆ, ಭಾಳ ಸುಲಭ ವಿಚಾರ. How to, ಕೆಲವರಿಗೆ ಕುಲದೇವತೆ ಗೊತ್ತಿರುವುದಿಲ್ಲ, 60 ವರ್ಷ ಆದಮೇಲೆ ಹೋಗಿ ನೋಡ್ಕೊಂಬರ್ತಾರೆ. ಓಕೆ, ಸೊ ಈಗ ಇಲ್ಲೊಂದು ಜಾತಕವನ್ನು ತೆಗೆದುಕೊಳ್ತೇನೆ ನೋಡಿ, ನಿಮಗೆ ಅರ್ಥ ಆಗ್ತದೆ ಹೇಗೆ ಕಂಡು ಹುಡುಕುವುದು ಅಂತೇಳಿ. ಓಕೆ, ಆವಾಗ ನೀವು ಕೂಡ ಈಗ ನವಾಂಶವನ್ನು ನಿಮಗೆ ಹೇಳಿದ್ದೇನೆ, ನವಾಂಶ ಕಂಡು ಹುಡುಕುವುದು ಹೇಗೆ ಅಂತೇಳಿ. ಓಕೆ, ಆ ನವಾಂಶ ಕಂಡು ಹುಡುಕಿದ ನಂತರ ನಿಮಗೆ ಇದೆಲ್ಲ ಕಷ್ಟ ಆಗುವುದಿಲ್ಲ. ನೋಡಿ, ಇಲ್ಲಿ ನೋಡಿ, ಆತ್ಮಕಾರಕ ಯಾರು? ಜುಪಿಟರ್, ಬೃಹಸ್ಪತಿ ಆತ್ಮಕಾರಕ ಈ ಕುಂಡಲಿಗೆ. ಬೃಹಸ್ಪತಿ ರಾಶಿ ಕುಂಡಲಿಯಲ್ಲಿ ಲಗ್ನದಿಂದ ಎರಡನೇ ಮನೆಯಲ್ಲಿದ್ದಾನೆ. ಅದೇ ನವಾಂಶದಲ್ಲಿ ಎಲ್ಲಿದ್ದಾನೆ ಅಂತ. ಈಗ ಇದನ್ನು ನಾನು D9 chart ಮಾಡ್ತೇನೆ ನೋಡಿ. ನವಾಂಶದಲ್ಲಿ ಗುರು ಎಲ್ಲಿದ್ದಾನೆ? ಮಿಥುನದಲ್ಲಿದ್ದಾನೆ. ಮಿಥುನದಲ್ಲಿ ಇದ್ದ ಕೂಡಲೇ 12ನೇ ಮನೆ ಆತ್ಮಕಾರಕ ಮಿಥುನದಲ್ಲಿದ್ದಾನೆ. 12ನೇ ಮನೆ ನೋಡ್ಬೇಕು. 12ನೇ ಮನೆ ಅಧಿಪತಿ ಶುಕ್ರ ಮತ್ತು ಶನಿ, ಅಲ್ಲ ಶುಕ್ರ ಅಧಿಪತಿ, ಅಲ್ಲಿ ಪ್ಲಾನೆಟ್ ಶುಕ್ರ ಮತ್ತು ಶನಿ ಇದ್ದಾರೆ. ಓಕೆ, ಆದ್ದರಿಂದ ಇವರು ದುರ್ಗಾ ಸ್ವರೂಪಿ, ದುರ್ಗಾದೇವಿಯನ್ನು ನಂಬಬೇಕು, ಪೂಜೆ ಮಾಡಬೇಕು. ಇವರ ಕುಲದೇವತೆ ಇಲ್ಲ ಅಂದರೆ ನೀಲಾವರ ಮಹಿಷಮರ್ದಿನಿ, ಮಹಿಷ ಮರ್ದಿನಿ. ಓಕೆ, ಮಹಿಷ ಅಂದರೆ ಒಂದು ರೀತಿಯಲ್ಲಿ ಕೋಣ, ಮಹಿಷಮರ್ದಿನಿ ಮಾಡಿದವು. ಓಕೆ, ಅದು ಬಹಳ ಒಳ್ಳೆಯದು. ಇನ್ನೊಂದು ಜಾತಕವನ್ನು ತೆಗೆದುಕೊಳ್ತೇನೆ ನೋಡಿ. ಇದೀಗ ನಾನು ರಾಶಿ ಕುಂಡಲಿಗೆ ಚೇಂಜ್ ಮಾಡ್ತೇನೆ, ಆಯಿತಾ. ಇಲ್ಲಿ ಡ್ಯುಯಲ್ ರಾಶಿ ಪ್ರಿಫರೆನ್ಸ್ ರಿಲೇಟೆಡ್ ಟು ಡಿಸ್ಪ್ಲೇ, ಆಮೇಲೆ chart style South Indian, and ಇದು ಕೂಡ ಎರಡು ರಾಶಿ ಆಯ್ತಲ್ಲ. ಸೊ ಇದಕ್ಕೆ D9 ಮಾಡಿದರೆ ಏನಾಗುತ್ತೆ? ಎರಡು ನವಾಂಶ ಬಂತು ನೋಡಿ, 1 ಮಿನಿಟ್. ಸೊ ಇದನ್ನು D1 ಇಟ್ಕೊಳ್ಳೋಣ, ಅಲ್ಲ ಇದನ್ನು D1 ಇಟ್ಕೊಳ್ಳೋಣ. ರಾಶಿ ಚಕ್ರ. ಈಗ ಇಲ್ಲಿ dual related to display South Indian. Okay okay. ಹಾಂ, ಈಗ ಸರಿ ಆಯ್ತು ನೋಡಿ, ನವಾಂಶ ಇಲ್ಲೇ ಬಂದ. ಓಕೆ, ಈಗ ಇನ್ನೊಂದು ಜಾತಕವನ್ನು ತೆಗೆದುಕೊಳ್ತೇನೆ, ನನ್ನದೇ ಜಾತಕವನ್ನು ತೆಗೆದುಕೊಳ್ತೇನೆ. ಪಿ ಸುರೇಂದ್ರ ಉಪಾಧ್ಯ. ನನ್ನ ಜಾತಕ ತಗೊಳ್ಳದೇ ಇದ್ರೆ ಆಗುವುದೇ ಇಲ್ಲ ನೋಡಿ. ಇದು ಕೂಡ ಬೃಹಸ್ಪತಿ ಆತ್ಮಕಾರಕ ನೋಡಿ, ರೆಟ್ರೋಗ್ರೇಡ್ ಆತ್ಮಕಾರಕ. ನವಾಂಶದಲ್ಲಿ ಬೃಹಸ್ಪತಿ ಎಲ್ಲಿದ್ದಾನೆ ನೋಡಿ, ವೃಶ್ಚಿಕದಲ್ಲಿದ್ದಾನೆ. ಅದರ 12ನೇ ಮನೆ ಯಾವುದು? ಲಿಬ್ರಾ, ಮತ್ತೆ ಶುಕ್ರ ಬಂದ. ಸೊ ಇಷ್ಟ ದೇವತೆ ನಮ್ಮದು ದುರ್ಗಾ ಸ್ವರೂಪಿ. ಸೊ ನಮ್ಮದು ಇಷ್ಟ ದೇವತೆನೇ. ಓಕೆ, ಈಗ ಇನ್ನೊಂದು ಜಾತಕವನ್ನು ತೆಗೆದುಕೊಳ್ಳೋಣ. ಎಸ್, ಇವರದ್ದು ಮಿಥುನ ಲಗ್ನ. ಆತ್ಮಕಾರಕ ಯಾರು? ಆತ್ಮಕಾರಕ ಇವರಿಗೆ ಏಕೆ ನೋಡಿ, ಮಂಗಲ್. ಮಂಗಲ್ ಎಲ್ಲಿದ್ದಾನೆ? ಸಪ್ತಮ ಸ್ಥಾನದಲ್ಲಿದ್ದಾನೆ. ಸೊ 12ನೇ ಮನೆಯಲ್ಲಿ ಯಾರು? ಕುಜ, ಮಂಗಲ್ಲೇ ಆಗ್ತಾನೆ. ಓಕೆ, ಸೊ ಮಂಗಲ್ ಆದ್ದರಿಂದ ಇಲ್ಲಿ ಶುಕ್ರ ಕೂಡ ಇದ್ದಾನೆ. ಮಂಗಲ್ ಆದ್ದರಿಂದ ಇವರಿಗೆ ದುರ್ಗಾ ಸ್ವರೂಪಿ ಆಗುತ್ತದೆ. ಇನ್ನೊಂದು ಕಾರ್ತಿಕೇಯ, ಸುಬ್ರಹ್ಮಣ್ಯ, ವಿಷ್ಣು ಆರಾಧನೆ ಮಾಡಿದರೂ ಆಗ್ತದೆ. ಆಯಿತಾ? ಇನ್ನೊಂದು ಜಾತಕವನ್ನು ತೆಗೆದುಕೊಳ್ಳೋಣ. ಇವ್ರದ್ದು ನೋಡಿ, ಗುರು ಆತ್ಮಕಾರಕ ಯಾರು? ಗುರು. ಗುರುವಿನ ನವಾಂಶದಲ್ಲಿ ಗುರು ಎಲ್ಲಿದ್ದಾನೆ? ಧನುರಲ್ಲಿದ್ದಾನೆ. ಅಗೇನ್ ಇವರಿಗೂ ಹಾಗೆ ನಾಗ ಅಥವಾ ಪಾರ್ವತಿ ದೇವಿ, ಈಶ್ವರ. ಓಕೆ, ಇಲ್ಲ ಅಂದರೆ ದುರ್ಗಾ ಸ್ವರೂಪಿ, ದುರ್ಗಾ ದೇವತೆ. ಸೊ ಇವರಿಗೆ ಇಷ್ಟ ದೇವತೆ ಆಗ್ತದೆ. ಈಗ ಇನ್ನೊಂದು ನೋಡೋಣ. ಇಲ್ಲಿ ನೋಡಿ, ಆತ್ಮಕಾರಕ ಯಾರು? ಮಂಗಲ್. ಮಂಗಲ್ ಆತ್ಮಕಾರಕ ಆದರೆ ನವಾಂಶದಲ್ಲಿ ಮಂಗಲ್ ಎಲ್ಲಿದ್ದಾನೆ? ಧನುರಲ್ಲಿದ್ದಾನೆ. Again Jupiter, Shani, Rahu. So ಇವರು ಸ್ನೇಕ್ ಗಾಡನ್ನು ಪೂಜೆ ಮಾಡಿದರೂ ಆಗ್ತದೆ. ಗುರು ಅಂದರೆ ಗುರು ನರಸಿಂಹ ಆಗ್ತದೆ ಇವರಿಗೆ. ಸೊ ಹಾಗೆ ವಿಷ್ಣು ಕೂಡ ಆಗ್ತದೆ. ಮಂಗಲ್ ನಾನು ಆವಾಗಲೇ ಹೇಳಿದ್ದೇನೆ, Mangal for Vishnu. Okay, so like that ನೀವು ಯಾವ್ದು ಬೇಕಾದ್ರೂ ತಗೊಳ್ಳಿ. ಇವರಿಗೆ ನೋಡೋಣ, ಇವರು ಐತಾಳರು. ಸೊ ಇವ್ರದ್ದು ಆತ್ಮಕಾರಕ ಯಾರು? ಆತ್ಮಕಾರಕ D A K A K K K ಎಲ್ಲಿದೆ?
ಹಾಂ, ಸೂರ್ಯ. ಸೂರ್ಯ ಏಕೆ ಆತ್ಮಕಾರಕ? ಸೂರ್ಯ ನವಾಂಶದಲ್ಲಿ ಎಲ್ಲಿದ್ದಾನೆ? ಇಲ್ಲಿ ನೋಡಿ, ಇಲ್ಲಿ ಎಲ್ಲಿ? ಈ ವೃಷಭದಲ್ಲಿದ್ದಾನೆ. 12ನೇ ಮನೆ ಬುಧ ಆಯಿತು, ವಿಷ್ಣು ಆಗ್ತದೆ ಇವರಿಗೆ ವಿಷ್ಣು. ಓಕೆ, ಸೊ ಗುರು ವಿಷ್ಣುವನ್ನು ಆರಾಧನೆ ಮಾಡ್ಬೋದು ಇವರು. ಇನ್ನೊಂದು ತೆಗೆದುಕೊಳ್ಳೋಣ. ಎಸ್, ಇವರದು ಆತ್ಮಕಾರಕ ಯಾರು? ಇವರು ಶನಿ. ಶನಿ ಆತ್ಮಕಾರಕ. ನವಾಂಶದಲ್ಲಿ ಕುಂಭದಲ್ಲಿದ್ದಾನೆ. 12ನೇ ಮನೆ ಮತ್ತೆ ಶನಿಯೇ ಬರ್ತಾನೆ. ಶನಿ ಆದರೂ ಕೂಡ ಶನಿಗೆ ವಿಷ್ಣು ಆಗ್ತದೆ, ಶನಿಗೆ ಶಿವನೂ ಆಗ್ತಾನೆ. ಸೊ ಅದರಿಂದ ಯಾವುದು ತೊಂದರೆ ಇಲ್ಲದೇ ಅವರು ಹನುಮಂತನೂ ಕೂಡ ಆಗ್ಬೋದು. Okay, so let us see Anupam Kher ಅವರಿಗೆ ಏನು ನೋಡೋಣ. ಅನುಪಮ್ ಖೇರ್ ಅವರಿಗೆ ಶನಿ ಆತ್ಮಕಾರಕ. ಸೊ ನವಾಂಶದಲ್ಲಿ ಶನಿಯಲ್ಲಿದ್ದಾನೆ, ಇಲ್ಲಿ ಬುಧನ ಮನೆಯಲ್ಲಿದ್ದಾನೆ. 12ನೇ ಮನೆ ಇವರಿಗೆ ಟಾರಸ್. 12ನೇ ಮನೆ ಟಾರಸ್ ಅಂದರೆ ದುರ್ಗಾ ಸ್ವರೂಪಿ ಅವರಿಗೆ ಕುಲದೇವತೆ ಆಗ್ತದೆ. ಹೀಗೆ ಒಂದೊಂದು ಜಾತಕವನ್ನು ನೋಡಿ ನೀವು ಕುಲದೇವತೆ ಯಾರು ಅಂತಲೂ ಡಿಸೈಡ್ ಮಾಡ್ಕೊಳ್ಬೋದು. ಓಕೆ, ಸೊ ಕೊನೆಯ ಒಂದು ಬಿಲ್ ಗೇಟ್ಸ್ ಅವ್ರದ್ದು, ನರೇಂದ್ರ ಮೋದಿ ಅವರಿಗೆ ಯಾವುದು ನೋಡೋಣ. ನರೇಂದ್ರ ಮೋದಿಗೆ ಆತ್ಮಕಾರಕ ಯಾವುದು? ಶನಿ ಆತ್ಮಕಾರಕ. ಶನಿ ಇವರಿಗೆ ನವಾಂಶದಲ್ಲಿ ಧನುರಲ್ಲಿದ್ದಾನೆ. 12ನೇ ಮನೆ ನೋಡಿ ಇಲ್ಲಿ ಶಿವ ಅಥವಾ ದುರ್ಗಾ ಸ್ವರೂಪಿ. ಓಕೆ, ಅಲ್ಲ, ಮಂಗಲ್, ವಿಷ್ಣು, ರಾಮ, ಯಾವುದೇ ಆಗುತ್ತೆ, ಕೃಷ್ಣ ಯಾವುದೇ ಆಗ್ಬೋದು. ಮಂಗಲ್ ಯಾಕೆ ಅಧಿಪತಿ. ಓಕೆ, ಈಗ ನಿಮಗೆ ಈ ರೀತಿಯಾಗಿ ನೀವು ನೋಡ್ಕೊಳ್ಬೋದು. ಇಷ್ಟನ್ನು ಹೇಳಿ ಇಲ್ಲಿಗೆ ಮುಕ್ತಾಯ ಮಾಡ್ತಾನೆ. ನೀವು ಕಲಿಯಿರಿ, ಬೈಹಾರ್ಟ್ ಮಾಡಿಬಿಡಿ, ನೀವು ಪ್ರಾಕ್ಟೀಸ್ ಮಾಡಿ, ಆಯಿತಾ? ಸೊ ಎಲ್ಲರಿಗೂ ಮತ್ತೆ ವಂದನೆಯನ್ನು ಮಾಡ್ತಾ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.